ಹೊಳಲ್ಕೆರೆಯ ಸಂದೀಪಿನಿ ಇಂಟರ್ ನ್ಯಾಷನಲ್ ಕಾನ್ವೆಂಟ್ ಶಾಲೆಯಲ್ಲಿ ಶನಿವಾರ ಬೆಳಗ್ಗೆ ವಿಜ್ಞಾನ ವಸ್ತು ಪ್ರದರ್ಶನ ಜರುಗಿದೆ. 5ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು rain water harvesting, human heart, smart city, drip irrigation, rocket ಉಡಾವಣೆ, ಸೋಲಾರ್ ಎನರ್ಜಿ ಮಹತ್ವ ಸೇರಿದಂತೆ ಹಲವು ವಿಷಯಗಳಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಜಗದೀಶ್, ಶಿಕ್ಷಕರು ಮತ್ತು ಪೋಷಕರು ಪಾಲ್ಗೊಂಡು ವಿದ್ಯಾರ್ಥಿಗಳ ಪ್ರತಿಭೆಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, RASHTRA DHWANI NEWS KANNADA, ವರದಿಗಾರರು ನಾಗರಾಜ್ ಹದಡಿ.
Water filter. Art actions. City ಕಾಡು ಎಲ್ಲ ಐತಲ್ಲ ಇದ್ರಾಗೆ.
Smart city.
Smart city. Okay. ಮನೆ ಮುಂದೆ ಗ್ರೀನು, ಕಾಂಪೌಂಡ್ನಾಗೆ ಸಸಿಗಳು ನೆಡುವುದು, ವಾಟರ್ ಫಿಲ್ಟ್ರ್ ಸಸಿಗೆ. ಏನಮ್ಮ ಮೆದುಳಾಗ ಏನಿದೆ? ಫ್ಯಾನಲ್ಲಿ ಕರೆಂಟ್ ತೆಗಿಯೋದು. ಅದಕ್ಕೆ ಸ್ವಲ್ಪ ಪ್ರೆಷರ್ ಬೇಕು. ಇಲ್ಲಿ ಸೆಲ್ ಡೌನ್ ಆಗಿದ್ದಾವೆ. ಓಕೆ, ವಾಟರ್ ಫಿಲ್ಟ್ರು. ಚೆನ್ನಾಗಿ ಮಾಡಿದೆ.
Hi everyone, my name is Harsha from second A1 section. Today my topic is water cycle process. What is water cycle? Water can change its form and circulate in our environment is called water cycle. There are 5 steps. Step 1, water vapor changes into water vapor gas. Step 2, water vapor from the clouds. Step 3, big water vapor join to from big drops. Big drops fall down and dry. Thank you.